ರೈತರ ನೋವಿಗೆ ಧ್ವನಿಯಾಗಿ, ಅನ್ನದಾತರ ಕಷ್ಟಗಳಿಗೆ ಸ್ಪಂದಿಸಿ, ಅವರ ದೀರ್ಘಕಾಲದ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ರೈತಾಪಿ ವರ್ಗದ ಏಳಿಗೆಗಾಗಿ ಮಣ್ಣಿನ ಸಂರಕ್ಷಣೆ ಮಹತ್ವ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುತ್ತಾ ಬರುತ್ತಿರುವ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘ ಇದೀಗ ಮತ್ತೊಂದು ವಿನೂತನ ಪ್ರಯತ್ನಕ್ಕೆ ಮುಂದಾಗಿದೆ. ಅದುವೇ ಗ್ರಾಮ ಸಭೆ. ಬಸಾಪುರ ಗ್ರಾಮದಲ್ಲಿ ರೈತ ಕಲ್ಯಾಣದಿಂದ ಗ್ರಾಮ ಸಭೆ ಆಯೋಜನೆ. ರೈತರು ಅಧಿಕಾರಿಗಳ ನಡುವೆ ಸಂಪರ್ಕ ಸೇತುವೆಯಾದ ಭೂಮಿಪುತ್ರ. ಕೇವಲ ಮೂರೇ ಮೂರು ವರ್ಷಗಳಲ್ಲಿ ರಾಜ್ಯದೆಲ್ಲೆಡೆ, ಅದರಲ್ಲೂ hd kote ಹಾಗೂ ಸರಗೂರು ತಾಲೂಕಿನಲ್ಲಿ ರೈತರ ಮಿತ್ರರ ಜೊತೆಗೆ ಅನ್ನದಾತರ ಆಶ್ರಯದಾತರಾಗಿರುವ ರೈತ ಕಲ್ಯಾಣ ಸಂಘಕ್ಕೆ ಸರಗೂರು ತಾಲೂಕಿನ ಬಸಪುರ ರೈತರಿಂದ ಒಂದು ಮನವಿ ಬಂದಿತ್ತು. ಕಬಿನಿ ಡ್ಯಾಂ ಮುಳುಗಡೆ ಸಂತ್ರಸ್ತರಾಗಿರುವ ನಮಗೆ ಕಳೆದ ಐದು ದಶಕಗಳಿಂದಲೂ ಸಾಗುವಳಿ ಪತ್ರ ನೀಡಿಲ್ಲ. ಹೀಗಾಗಿ ಈ ಸಮಸ್ಯೆ ಬಗೆಹರಿಸಿಕೊಡಬೇಕೆಂದು ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ಗೌಡ ಅವರಿಗೆ ರೈತರು ಮನವಿ ಮಾಡಿದರು. ತಕ್ಷಣವೇ ಕಾರ್ಯಪ್ರವೃತ್ತರಾದ ಚಂದನ್ಗೌಡ ಸರಗೂರು ತಾಲೂಕಿನ ಬಸಪುರ ಗ್ರಾಮದಲ್ಲಿ ಗ್ರಾಮಸಭೆ ಆಯೋಜಿಸಿ ಅಧಿಕಾರಿಗಳಿಗೆ ಆಹ್ವಾನ ನೀಡಿದರು. ಚಂದನ್ಗೌಡ ಅವರ ಮಾತಿಗೆ ಬೆಲೆ ಕೊಟ್ಟು ಸರಗೂರು ತಹಸೀಲ್ದಾರ್ ಮೋಹನಕುಮಾರಿ ಮತ್ತು ವಲಯ ಅರಣ್ಯಾಧಿಕಾರಿಗಳಾದ ಅಮೃತೇಶ್ ಮತ್ತು ಪ್ರವೀಣ್ ಕುಮಾರ್ ಆಗಮಿಸಿದರು. ಗ್ರಾಮಸಭೆಯಲ್ಲಿ ಅಳಲು ತೋಡಿಕೊಂಡ ರೈತರು ಸಾಗುವಳಿ ಪತ್ರ ನೀಡುವಂತೆ ತಹಸೀಲ್ದಾರ್ಗೆ ಮನವಿ. ಎಸ್ ತಹಸೀಲ್ದಾರ್ ಮೋಹನಕುಮಾರಿ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳ ಮುಂದೆ ಸರ್ವೆ ನಂಬರ್ ಇನ್ನೂರ ಐವತ್ತು ಇನ್ನೂರ ಐವತ್ತೊಂದರಲ್ಲಿ ವ್ಯವಸಾಯ ಮಾಡುವ ರೈತರು ತಮ್ಮ ಅಳಲು ತೋಡಿಕೊಂಡರು. ಐದು ದಶಕಗಳಿಂದ ಅಲೆದರೂ ಸಾಗುವಳಿ ಪತ್ರ ನೀಡುತ್ತಿಲ್ಲ ಎಂದು ದೂರುಗಳ ಸುರಿಮಳೆಗೈದರು.
ಅಂತ ಹೇಳಿದ್ರೆ ಐದಾರು ತಿಂಗಳಾಯ್ತು, ಆದ್ರೂ ಸಹ ನೀವು ಒಂದು ಸಾಗುವಳಿಗಳನ್ನು ಕೊಡ್ಲಿಲ್ಲ, ಏನು ಅಂತಂತಂತೂ ಕೇಳಲಿಲ್ಲ ನೀವು. ಇವಾಗ ನಮ್ಗೆ ಕಿತ್ತೂರು ಇನ್ನೂರ ನಲವತ್ತೊಂಬತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತೊಂದು, ಮತ್ತೆ ನಮ್ಮ ಸಾಗರೆ ಸರ್ವೆ ನಂಬರು ಇನ್ನೂರ ಎಂಬತ್ತೆಂಟು, ಮುನ್ನೂರ ಎಂಬತ್ತೊಂಬತ್ತು. ದಯಮಾಡಿ ನೀವು ಫಸ್ಟ್ ನಾವಲ್ಲಿ ತಾಲೂಕು ಆಫೀಸಲ್ಲಿ ಕೇಳಿದ್ರೆ ಏನಂತಾರೆ ಅಂದ್ರೆ, ನಮ್ಗೆ ಅರಣ್ಯ ಇಲಾಖೆಯಿಂದ ನಮ್ಗೆ ಎನ್ ಒ ಸಿ ಬರ್ಬೇಕು, ಆದ್ರಿಂದ ನಮ್ಗೆ ಏನು ಕೊಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಅರಣ್ಯ ಇಲಾಖೆಯವ್ರನ್ನ ನಾವು ಎರಡು ತಿಂಗಳು ಸತಾಗತಾಯವಾಗಿ ಅವ್ರನ್ನ ತಿರುಗ್ದೋ, ಅವರು ಬಂದು ನಾವು ನಿಮ್ಮ ಜಮೀನ್ಗೆ ಬರ್ಬೇಕು, ನಾನು ಸರ್ವೆ ಮಾಡ್ಬೇಕು, ಅಲ್ಲಿ ಸಾ ಇದು ಅರಣ್ಯ ಇದೆಯೋ ಇಲ್ವೋ ಅಂತ ಅಂದ್ಬಿಟ್ಟು ನೋಡ್ಬೇಕು ಅಂತ ಹೇಳಿದ್ರು. ಅವರನ್ನು ಕರ್ಕೊಬಂದು ಎಲ್ಲಾ ಜಮೀನುಗಳನ್ನು ಸುತ್ತಿದ್ರು, ಯಾವುದೇ ಅರಣ್ಯ ಇಲ್ಲ ಅಂತಂತಂದ್ರು. ಸ್ವಲ್ಪ ತಡವಾಗಿ ಕೊಡೋಕ್ಕಾಗಲಿಲ್ಲ, ಕೊಡ್ತೀನಿ ಕೊಡ್ತೀನಿ ಅಂತ ಅವ್ರು ಇದು ಮಾಡಿದ್ರು. ಇವಾಗ ಅವರನ್ನು ಇಪ್ಪತ್ತ್ ಮೂರನೇ ತಾರೀಕು ನಿಮ್ಗೆ ಎನ್ ಒ ಸಿಗಳನ್ನ ಕಳಿಸಿದ್ದಾರೆ. ನಮ್ದು ಯಾವುದೇ ತರ ಅವ್ರಿಗೆ ನಾವು ಅವ್ರನ್ನ ಭೂಮಿ ಮಾಡೋರ್ನ ನಾವು ಯಾವುದೇ ತರ ಅಬ್ಜೆಕ್ಷನ್ ಮಾಡಿಲ್ಲ, ಇದು ನಮ್ಮ ಅರಣ್ಯ ಇಲಾಖೆಗೆ ಸೇರಿದ್ದು ಅಂತ ಏನೂ ಸಹ ಹೇಳಿಲ್ಲ ಅಂತಂದ್ಬಿಟ್ಟು ಇವಾಗ ನೋಟಿಫಿಕೇಶನ್ ತಂದದನ್ನ ನಾನು ಚೇತನ್ ಗೌಡ್ ಸರ್ಗೆ ಕೊಟ್ಟಿದ್ದೀನಿ.
ರೈತರ ಅಹವಾಲುಗಳನ್ನು ಸಮಾಧಾನವಾಗಿ ಆಲಿಸಿದ ತಹಸೀಲ್ದಾರ್ ಮೋಹನ್ ಕುಮಾರಿ ಅರಣ್ಯ ಇಲಾಖೆಯಿಂದ ಎನ್ಒಸಿ ಕೊಟ್ಟರೆ ತಮ್ಮದೇನು ತಕರಾರಿಲ್ಲ ಅಂತ ಹೇಳಿದರು. ನಮ್ಮದೇನು ಕೂಡ ತಕರಾರಿಲ್ಲ, ಆದರೆ ಡಿನೋಟಿಫೈ ಮಾಡಬೇಕು ಎಂದು ಬೇಗೂರು ವಲಯ ಅರಣ್ಯಾಧಿಕಾರಿ ಅಮೃತೇಶ್ ಹೇಳಿದರು. ಡಿನೋಟಿಫೈ ವಿಚಾರ ಸಂಬಂಧ ಇಬ್ಬರ ನಡುವೆ ಸುದೀರ್ಘ ಚರ್ಚೆ ನಡೆಯಿತು.
So this means You are not the custodian of the land now.
Yes yes ma'am.
So that means, can I assume that we are the custodian of this now?
Yes ma'am, absolutely, definitely ma'am.
Revenue department ಇದ್ರದ್ದು custodian ಅಂತ ನಾವು ಭಾವಿಸ್ಬೋದಾ? ಆಯ್ತು, okay.
Madam, one more one more submission ಮಾಡ್ತೀನಿ just madam.
ಹಾ, ಹೇಳಿ.
After disforestment, the land may be handed over to the revenue department for the disposal as per the land grant rules ಅಂತ ಹೇಳ್ತಾರೆ ಮೇಡಮ್. So it was on sixty eight order number ಇದೆ ಮೇಡಮ್ ಇದು.
Okay, ಹಾ ಹಾ
ಸೊ ಅದ್ರ ಪ್ರಕಾರ ನಿಮಗೆ ಲ್ಯಾಂಡ್ ಎಲ್ಲ ನಿಮ್ಗೆ ಕೊಟ್ಟಂಗೆ ಅಂತ ಮೆನ್ಷನ್ ಮಾಡಿ.
ಹ್ಮ್ ಓಕೆ, ನಮ್ಗೆ ಇದು ನಮ್ಮ ಹಂತಕ್ಕೆ ಬಂತು ಆಕ್ಚುಲಿ.
ಎಸ್ ಮ್ಯಾಮ್,
ಆಯ್ತು, ಈಗ ಅದಾದ ನಂತರ ಓಕೆ, ಇದು ನಿಮ್ಗೆ ಡ್ರಾಪ್ ಮಾಡಿದ್ರಿ, ಆ ಇದ್ರಿಂದ ಡ್ರಾಪ್ ಮಾಡಿದ್ರಿ. ನಂತರ ಈ ಡೋನ್ ಡಿನೋಟಿಫಿಕೇಶನ್ ಪ್ರಕ್ರಿಯೆಯನ್ನು ಮಾಡಬೇಕಾಗಿರುತ್ತದೆ ಅನ್ನೋದು ಒಂದು ಬರೀತೀರಾ.
ಹೌದು ಹೌದು.
Okay, when it has been dropped actually, why again this denotification? This is my
ಅದ್ರ ಬಗ್ಗೆ ನಮಗೂ ಕ್ಲಾರಿಟಿ ಇರಲಿಲ್ಲ ಮೇಡಮ್. ಸೊ ಹಾಗಾಗಿ ಯೂಶಲಿ ಯಾಕಂದ್ರೆ district jungle it is made by forest ಅಂತ ನಮಗೂ ಕ್ಲಾರಿಟಿ ಇರದಿರೋ ಕಾರಣಕ್ಕೆ ಒಂದು ಕ್ಲಾರಿಟಿ ನಿಮ್ಮ ಹತ್ರ ಸಿಗುತ್ತಾ ಅಂತ ಅನ್ನೋ ಕಾರಣಕ್ಕಾಗಿ ನಾವು ಆ್ಯಡ್ ಮಾಡ್ತೀವಿ.
ಈಗ ಡ್ರಾಪ್ ಆದ್ಮೇಲೆ ಮತ್ತೆ
Yes ma'am,
again why this denotification?
ಈ ಇದನ್ನ ನೀವು Mention ಮಾಡೋ ಅವಶ್ಯಕತೆ, ನಾನೀಗ ನಿಮ್ಮ ಹತ್ರ ಬಿಡಿ ಕಂದಾಯ ಇಲಾಖೆ ನಾನು ಮಾತಾಡ್ತೀನಿ.
ಅಲ್ಲ, ಇದ್ರ ಬಗ್ಗೆ ಸ್ವಲ್ಪ ಕಂಟ್ರವರ್ಸಿ ಇದೆ.
ಆ,
ಕೆಲವರು ಹೇಳ್ತಾರೆ even if it is happened in before nineteen eighty, ಈ ಡಿನೋಟಿಫಿಕೇಶನ್ ಅನ್ನೋ ಒಂದು ಪ್ರಕ್ರಿಯೆ ಮಾಡ್ಕೊಬಿಟ್ರೆ ಒಳ್ಳೇದು ಅಂತ ಕೆಲವರು ಹೇಳ್ತಾರೆ.
ಅಲ್ಲ, ಡ್ರಾಪೇ ಮಾಡಾದ್ಮೇಲೆ ಸಿ ನನ್ನ see this is see the thing is I may be wrong also. Okay, this is what is my understanding is when the gazette has been happened for dropping the survey numbers, why again this denotification ಅಂತ? This is as good as denotification ಅಲ್ವಾ?
ಅದೇ ಮೇಡಮ್, ಈಗ ನಮ್ಗೆ ನಮಗೂ ಕೂಡ ಅದ್ರ ಬಗ್ಗೆ ಕ್ಲಾರಿಟಿ ಇರದೇ ಕಾರಣಕ್ಕೆ
ಸರ್, ಇನ್ನೊಂದು ನಿಮ್ಗೊಂದು ನಾನು ಒಂದು
ಸೋಮವಾರವೇ ಜಿಲ್ಲಾಧಿಕಾರಿಗೆ ಪತ್ರ ಬರೆಯುವೆ ಭರವಸೆ ನೀಡಿದ ತಹಸೀಲ್ದಾರ್ ಮೋಹನ ಕುಮಾರಿ. ವಾದ ಪ್ರತಿವಾದ ಚರ್ಚೆ ಬಳಿಕ ಮಾತನಾಡಿದ ಮೋಹನಕುಮಾರಿ, ಸಾಗುವಳಿ ಪತ್ರ ವಿತರಣೆಗೆ ತಮ್ಮದೇನು ತಕರಾರು ಇಲ್ಲ ಅಂತ ಅರಣ್ಯ ಅಧಿಕಾರಿಗಳು ಹೇಳ್ತಾರೆ. ಆದರೆ ಆದರೆ ಡಿನೋಟಿಫೈ ಮಾಡುವ ಅವಶ್ಯಕತೆ ಇದೆ ಅಂತೇಳಿ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹೀಗಾಗಿ ಡಿನೋಟಿಫೈ ಸಂಬಂಧ ಸೋಮವಾರವೇ ಜಿಲ್ಲಾಧಿಕಾರಿಗೆ ಪತ್ರ ಬರೆಯುವುದಾಗಿ ಭರವಸೆ ನೀಡಿದರು.
ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ವಿತರಿಸಲೇಬೇಕಂದ್ಬಿಟ್ಟು ಅಂತ ನಾವು ಫಾರೆಸ್ಟಿಗೆ ಬರ್ದಿದ್ದೀವಿ. ಅವ್ರು ಎಲ್ಲ ಎಸ್, ಅವರು ಈಗ ತುಂಬಾ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ಅದು ನಮ್ಮ ವ್ಯಾಪ್ತಿಗೆ ಬರಲ್ಲ ಮೇಡಮ್, ಆಕ್ಚುಲಿ ನಾವು ಡ್ರಾಪ್ ಮಾಡಿದೀವಿ ಅಂತ ಕೊಟ್ಟಿದ್ದಾರೆ. ಆದ್ರೆ ಕೆಳಗಡೆ ಡಿನೋಟಿಫಿಕೇಶನ್ ಮಾಡ್ಬೇಕಾಗಿರ್ತದೆ ಅನ್ನೋದು ಕೊಟ್ಟಿದ್ದಾರೆ. ಅದನ್ನ ನಾನು ಡಿ ಸಿ ಅವ್ರಿಗೆ ಬರಿತೀನಿ. ಆಕ್ಚುಲಿ ಡಿನೋಟಿಫಿಕೇಶನ್ ಮಾಡ್ಬೇಕಾ ಅಥವಾ ಹಾಗೆ ನಮ್ಗೆ ಹ್ಯಾಂಡ್ ಓವರ್ ಮಾಡ್ಕೊಂಡಿರೋದ್ರಲ್ಲೇ ಕೊಡ್ಬೋದು ಅಂತ. ಅವರು ಈಗ ಆಲ್ರೆಡಿ ಡ್ರಾಪ್ ಆಗಿದೆ, ನೀವು ಹಾಗೆ ಕೊಡ್ಬೋದು ಅಂತ ಒಂದು ನನ್ಗೆ ವರ್ಡ್ ಬಂದ್ರೆ ಸಾಕು, I will immediately ನಾನು ನಿಮ್ಗೆ ಇಶ್ಯೂ ಮಾಡ್ತೀನಿ. ಅದು ನನ್ನ ಭರವಸೆ.
ಇನ್ನು ಗ್ರಾಮಸಭೆ ಉದ್ದೇಶಿಸಿ ಮಾತನಾಡಿದ ಭೂಮಿಪುತ್ರ ಚಂದನ್ಗೌಡ, ರೈತರ ನೋವಿಗೆ ಅಧಿಕಾರಿಗಳು ಸ್ಪಂದಿಸಿದ್ದಾರೆ, ನಮ್ಮ ಮಾತಿಗೆ ಬೆಲೆ ಕೊಟ್ಟು ಇಷ್ಟೊತ್ತುವರೆಗೂ ಕುಳಿತಿದ್ದಾರೆ, ಶಾಶ್ವತ ಪರಿಹಾರ ಸಿಗುವವರೆಗೂ ರೈತ ಕಲ್ಯಾಣ ರೈತರ ಬೆಂಬಲಕ್ಕೆ ನಿಲ್ಲಲಿದೆ ಎಂದು ಹೇಳಿದರು.
ನಮ್ಮ ಸಂಘಟನೆಯಿಂದ ಹೋಗಿ ನಾವು ಖುದ್ದಾಗಿ ಮಾತನಾಡ್ತೀವಿ, ಅವ್ರಿಗೂ ಸಪೋರ್ಟ್ ಮಾಡಿ ಕೊಡ್ತೀವಿ.
ಆದಷ್ಟು ಇಲಾಖೆಯ ಸೀನಿಯರ್ ಆಫೀಸರ್ಸಿಂದ, ನಮ್ಮ ಜಿಲ್ಲೆಯ ದಂಡಾಧಿಕಾರಿಯಿಂದ ತಾಲೂಕಿನ ದಂಡಾಧಿಕಾರಿಯವ್ರಿಗೆ ಏನು ಬೇಕು ಸಪೋರ್ಟ್ ನಿಮ್ಮ ಸಾಗುವಳಿಗೆ ಸಿಗುವಂಥ ನಿಟ್ಟಿನಲ್ಲಿ ಆಸ್ ಪರ್ ರೆವಿನ್ಯೂ ಆ್ಯಕ್ಟಲ್ಲಿ ಏನೇನಿದೆ ಅದನ್ನೆಲ್ಲವೂ ಕೂಡ ನಾವು ಅವ್ರ ಜೊತೆ ಸೇರಿ ಮಾಡಿ ಆದಷ್ಟು ಬೇಗ ನಿಮಗೆ ಸಿಗಬೇಕಾದಂಥ ಸಾಗುವಳಿಯನ್ನು ಈ ನೂತನ ವರ್ಷದಲ್ಲಿ ಈ ಬಿಗಿನಿಂಗಲ್ಲಿ ಎಷ್ಟು ದಿನದಲ್ಲಿ ನಿಮಗೆ ಸಿಗಿಸ್ಬೇಕೋ, ಅದು ಎಷ್ಟು ದಿನದಲ್ಲಿ ತಲುಪಿಸ್ಬೇಕೋ ಆ ತಲುಪಿಸೋಂಥ ನಿಟ್ಟಿನಲ್ಲಿ ನಿಮ್ಮ ಬೆನ್ನೆಲುಬಾಗಿ ನಾವಿರ್ತೇವೆ. ಅಲ್ಲ, ಅಫಿಷಿಯಲ್ ಮೀಟಿಂಗು ಅಲ್ಲ, ಅವ್ರು ಬರಲೇಬೇಕು ಅಂತ ಕೂಡ ಯಾವುದೇ ನಾಮ್ಸಲ್ಲೂ ಇಲ್ಲ, ಯಾವುದೇ ಕಾನೂನು ಕಾಯ್ದೆಯಲ್ಲೂ ಇಲ್ಲ. ಬಂದಿರತಕ್ಕಂಥದ್ದು ಬಸಾಪುರ ಗ್ರಾಮದ, ಕಿತ್ತೂರು ಗ್ರಾಮದ ನನ್ನ ಅನ್ನದಾತರ ಸಮಸ್ಯೆಗೆ ನಾನೇನಾದರೂ ಮಾಡಿ ಸ್ಪಂದಿಸಬೇಕು ಅನ್ನೋ ಒಂದು ಸ್ವಂತ ಅಭಿರುಚಿಯಿಂದ, ಹಿತಾಸಕ್ತಿ ಮತ್ತು ಇಚ್ಛಾಸಕ್ತಿಯಿಂದ, ಆಸಕ್ತಿಯಿಂದ ನಮ್ಮ ಮಾತಿಗೆ ಹೋಗ್ಬಿಟ್ಟು ನಿಮ್ಮೆಲ್ಲರ ಒಂದು ಸಮಸ್ಯೆಗೆ ಒಂದು ಪರಿಹಾರ ನಾವು ಕೊಡಲೇಬೇಕು ಅಂತೇಳಿ ಅವ್ರ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ಅವ್ರು ಮಾಡಿದ್ದಾರೆ ಆ ಕೆಲಸ. ಇಲ್ಲ ಅಂದರೆ ಅವ್ರು ಇಷ್ಟೊತ್ತು ಒಂದು ಹೆಣ್ಮಗಳಾಗಿ ಇಲ್ಲಿ ಬರೋ ಅವಶ್ಯಕತೆನೇ ಇರಲಿಲ್ಲ, ಯಾರು ಬರ್ತಾ ಇರಲಿಲ್ಲ. ಈ ಈ ಸಮಯದಲ್ಲಿ ಒಬ್ರು ಹೆಣ್ಮಗಳು ಇಲ್ಲಿಗೆ ಬಂದು ಕೂತು ಅವ್ರು ಒಂದು ಮಾತು ಹೇಳಿದ್ರು, ಹತ್ತು ಗಂಟೆವರೆಗೂ ಬೇಕಾದ್ರೂ ನಾನು ಕೂರ್ತೀನಿ. ನಿಜಕ್ಕೂ ಅದು ಅವ್ರ ದೊಡ್ಡ ಗುಣ ಅದು. ಬಹುಶಃ ಹೃದಯಪೂರ್ವಕವಾಗಿ ನಾನು ಅವ್ರನ್ನ ಗೌರವಿಸ್ತೇನೆ, ಸ್ಪಂದಿಸ್ತೇನೆ. ನಿಮ್ಗೆ ಏನೇ ಸಮಸ್ಯೆಗಳಿದ್ರು ನಮ್ ಸುಪರ್ದಿಗೆ ಹಾಕಿದ್ದೀರ, ಅವರು ಈಡೇರಿಸ್ಕೊಡ್ತಾರೆ ಅನ್ನೋ ಭರವಸೆ ಇದೆ. ಅರಣ್ಯ ಇಲಾಖೆಯವರು ಕೂಡ ಸ್ಪಂದಿಸಿದ್ದಾರೆ, ಮೇಡಮ್ ಕೂಡ ಸ್ಪಂದಿಸಿದ್ದಾರೆ. ನಿಜಕ್ಕೂ ಅವ್ರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಣ. ಮತ್ತೊಮ್ಮೆ ಈ ಒಂದು ಗ್ರಾಮದ ಏನೇ ಕಷ್ಟ ಸುಖಗಳಿದ್ರು ಕೂಡಲೇ ಸ್ಪಂದಿಸುವಂತ ಒಂದು ಮನಸ್ಥಿತಿನ ನೀವು ಅರ್ಥೈಸ್ಕೊಟ್ಟಿದ್ದೀರಿ, ಅವ್ರಿಗೆ ಅರ್ಥ ಆಗಿದೆ, ಅವ್ರು ಕೂಡ ಸ್ಪಂದಿಸ್ತಾರೆ ಅನ್ನೋ ಒಂದು ಆಶಾಭಾವನೆ ಅನ್ನೋದಕ್ಕಿಂತ ಗ್ಯಾರಂಟಿ ನನಗಿದೆ. ಸೊ ಹಾಗಾಗಿ ನಿಮ್ಮ ಸಮಸ್ಯೆ ಆದಷ್ಟು ಬೇಗ ಬಗೆಹರದೇ ರೀತಿ, ಅದ್ರಲ್ಲಿ ಎರಡು ಮಾತೇ ಬೇಡ. ಸೋಮವಾರ ಲೆಟರ್ ಬರುತ್ತೆ, ಅಲ್ಲಿಂದ ಒಂದು ಕ್ಲಾರಿಫಿಕೇಶನ್ ಬಂದ ಕೂಡಲೇ ನಿಮ್ಮಲ್ಲಿರ್ತಕ್ಕಂಥ ಒಂದು ಶಾಶ್ವತ ಏನು ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರ ಸಿಗುವಂಥ ನಿಟ್ಟಿನಲ್ಲಿ ನಿಮ್ಮೊಂದಿಗೆ ನಾವು ಇರ್ತೀವಿ ಅಂತ ಹೇಳ್ತಾ ಮೇಡಮ್ ನೀವು thank you ಈ ಸಮಯದಲ್ಲಿ.
Thank you.
ರಸ್ತೆ ಬಿಡದೆ ಅಕ್ಕಪಕ್ಕದ ಜಮೀನಿನ ರೈತರಿಗೆ ತೊಂದರೆ ಕೊಡುವಂತಿಲ್ಲ. ತೊಂದರೆ ಕೊಟ್ಟರೆ ಆಸ್ತಿ ಮುಟ್ಟುಗೋಲು, ತಹಸೀಲ್ದಾರ್ ಖಡಕ್ ವಾರ್ನಿಂಗ್. ಗ್ರಾಮಸಭೆಯಲ್ಲಿ ಅಕ್ಕಪಕ್ಕದ ಜಮೀನಿನ ರೈತರು ತಿರುಗಾಡಲು ರಸ್ತೆ ಬಿಡದಿರುವ ಕುರಿತು ತಹಸೀಲ್ದಾರ್ ಗಮನಕ್ಕೆ ತರಲಾಯಿತು. ಈ ವೇಳೆ ಆಸ್ತಿ ಮುಟ್ಟುಗೋಲು ಹಾಕಿಕೊಳ್ಳುವುದಾಗಿ ತಹಸೀಲ್ದಾರ್ ಖಡಕ್ ಎಚ್ಚರಿಕೆ ನೀಡಿದರು.
ಏನಾಗುತ್ತೆ ಅಂದ್ರೆ ನಿಮ್ಗೆ ಈಗ ಎಲ್ಲಾ ಕಡೆನೂ ಪೋಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಓಕೆ, ಎಲ್ಲಾ ಕಡೆನೂ ಪೋಡಿ ಆಗ್ತಾ ಇದೆ. ನಿಮ್ಗೆ ಪೋಡಿ ಆಗ್ಬೇಕಾದ್ರೆ ಮೂಲ ನಾವು ಅವ್ರಿಗೆ ಏನು ಎಚ್ಚರಿಕೆ ಕೊಟ್ಟಿದೀವಿ ಅಥವಾ ನಿಮ್ಗೆ ಸಾಗುವಳಿಲಿ ಕೊಟ್ಟಾಗ್ಲೂ ಏನು ಕ್ಲಾಸ್ ನಂಬರ್ ನಾಲ್ಕು ನೀವು ದಯಮಾಡಿ ಓದ್ಕೊಳ್ಳಿ ಸರ್. ಸಾಗುವಳಿ ಇದ್ರಲ್ಲಿ ನೀವು ಅಕ್ಕಪಕ್ಕ ರೈತರಿಗೆ, ಹಿಂದೆ ಮುಂದೆ ರೈತರಿಗೆ ಯಾವುದೇ ರೀತಿಯಾಗಿ ಓಡಾಡೋದಕ್ಕೆ ತೊಂದರೆ ಕೊಡಬಾರ್ದು. ರೈತರುಗಳಲ್ಲಿ ನಿಮ್ಗೆಲ್ಲರಿಗೂ ಒಂದು ಗೊತ್ತಿರ್ಲಿ, ಆಕ್ಚುಲಿ ದರ್ಖಾಸ್ತಲ್ಲಿ ನಿಮ್ಗೆ ಮಂಜೂರಾಗಿ ಬಂದಂತ ಜಮೀನಿಗೆ ಹಿಂದೆ ಇದ್ದಂತ ಜಮೀನ್ ರೈತ ಅಥವಾ ಮುಂದೆ ಇರುವಂತ ರೈತ ನಿಮ್ಗೆ ಓಡಾಡೋದಕ್ಕೆ ಏನಾದ್ರು ಸಮಸ್ಯೆ ಮಾಡ್ತಾ ಇದ್ದಾನೆ ಅಂದ್ರೆ ದಯಮಾಡಿ ನಮ್ಮ ಆಫೀಸಿಗೆ ತಂದ್ಕೊಡಿ, ಅಂದ್ರೆ ಇನ್ಫಾರ್ಮೇಶನ್ ಕೊಡಿ. ನಾವು ಅವ್ರದನ್ನ ಗ್ರಾಂಟ್ ನ ಮುಲಾಜಿಲ್ದೆ ಕ್ಯಾನ್ಸಲ್ ಮಾಡಿ ಬಿಸಾಕ್ತೀವಿ.
ಸೊ ನಿಮ್ಗೆ ಯಾವುದೇ ರೈತನು ಆಕ್ಚುಲಿ ನನಗೆ ದರ್ಖಾಸ್ತಲ್ಲಾಗಿದೆ, ದರ್ಖಾಸ್ತಲ್ಲಿ ಕೊಡೋದು ಎಲ್ಲಾರ್ಗು ಆಕ್ಚುಲಿ ನೀವು ಹಂಚ್ಕೊಂಡು ಜಮೀನನ್ನ ಒಂದು ಆ, ಏನೋ ಯಾವುದೇ ರೀತಿಯಾದಂತ ತಕರಾರು ಇಲ್ಲದೆ, ತಂಟೆ ತಕರಾರು ಇಲ್ಲದೆ ನೀವು ಎಂಜಾಯ್ ಮಾಡ್ಕೊಂಡು ಉತ್ಕೊಂಡು ಬಿತ್ಕೊಳ್ಳಿ ಅಂತ.
ಎಂಜಾಯ್ ಮಾಡಿ ಅಂತ, ಎಂಜಾಯ್ ಮಾಡಿ ಅಂತ.
ಅದನ್ ಬಿಟ್ಟು ಈಗ ಮುಂದೆ ಇರೋ ರೈತನ ನಾನು ದಾರಿ ಕಟ್ತೀನಿ, ಹಂಗ್ ಕಟ್ತೀನಿ, ಗೊತ್ತು, ಯಾಕಂದ್ರೆ ನಾವು ಬೆಳಗ್ಗೆ ಆದ್ರೆ ನಾವು ಇದೇ ನೋಡ್ತೀವಿ, ಗೊತ್ತಿದೆ ನಮ್ಗೆ.
ಆಗಿ ಆಗಿ
ಸೊ ಅಂತದ್ ಏನಾದ್ರು ಮಾಡಿದ್ರೆ ದಯಮಾಡಿ ಅಂತ ರೈತನ ಹೆಸರು ಅವ್ರಿಗೆ ನೀವು ಯಾರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅದನ್ನ ನಮ್ಮ ಆಫೀಸಿಗೆ ಬಂದು ಇದ್ ಮಾಡಿದ್ರೆ ಮುಲಾಜಿಲ್ದೆ. ಆಮೇಲೆ ಒಂದು ತಿಳ್ಕೊಳ್ಳಿ, ರೈತರು ದರಖಾಸ್ತಲ್ಲಿ ಬಂದಂತ ಲ್ಯಾಂಡು ಎಸ್ ನಂದು ಪೋಡಿ ಆಗೋಯ್ತು, ಇನ್ನೇನ್ ನಮ್ಗೇನು ಮಾಡ್ಕೊಳಕ್ ಆಗಲ್ಲ, ನಾವ್ ಒಂದು ಸಲ ನೀವು ದರಖಾಸ್ತಲ್ಲಿ ತಗೊಂತು ಅಂತ ಅಂದ್ರೆ ನೀವು ಅಕ್ಕಪಕ್ಕ ರೈತರಿಗೆ ತೊಂದರೆ ಕೊಡ್ತು ಅಂತ ಅಂದ್ರೆ ಡೆಫಿನೆಟ್ಲಿ ನಿಮ್ಮ ಪೋಡಿ ಆಗಿರೋದನ್ನ ಕ್ಯಾನ್ಸಲ್ ಮಾಡಿಸ್ಬಿಟ್ಟು ಮುಟ್ಟುಗೋಲು ಹಾಕೋಲು ಅಂತ ಅಧಿಕಾರ ನಮ್ಮ ಸರ್ಕಾರಕ್ಕಿದೆ.
ಜೊತೆಗೆ.
ಇನ್ನು ಚಂದ್ರಗೌಡ ಅವರ ರೈತಪರ ಕಾರ್ಯಕ್ಕೆ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಅಷ್ಟೇ ಅವ್ರದ್ದು ಓಟ್ ತಗೊಳ್ಳೋದೆಷ್ಟು ಅಷ್ಟೇ ಹೊರತು ಗ್ರಾಮದ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ. ಅದರಿಂದ ನಾವು ಈ ನಮ್ಮ ರೈತ ಸಂಘದ ಚಂದನಗೌಡರ ಭೇಟಿಯಾಗಿ ನಮ್ಗೆ ಕೊಡಬೇಕಾದ ಸಹಕಾರ ಎಲ್ಲ ಕೊಟ್ಟವ್ರೆ, ಮತ್ತು ಸಾಗುವಳಿ ಕೊಡ್ತಾರೆ ಅನ್ನೋ ಆಸೆನೂ ಇದೆ, ಕೊಟ್ಟೆ ಕೊಡ್ತಾರೆ. ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಅವರ ರೈತಪರ ಕಾರ್ಯ ನೋಡಿ ನಿಮ್ಗೆ ಏನು ಅನಿಸುತ್ತೆ ಸರ್? ಚಂದನಗೌಡ ರೈತ
ಸರ್, ಅವರು ಕೆಲಸ ವೈಖರಿಗಳು ಮತ್ತು ಅವರು ಜನಸ್ಪಂದನೆ ಕಾರ್ಯಕ್ರಮಗಳು ಮತ್ತು ಎಲ್ಲಿ ಕಷ್ಟ ಆಗುತ್ತೆ, ಎಲ್ಲಿ ಜನಗಳಿಗೆ ಪ್ರಾಣಿಗಳಿಂದ ತೊಂದರೆ ಆಗುತ್ತೆ, ಆ ಸ್ಥಳದಲ್ಲಿ ಭೇಟಿ ಕೊಟ್ಟು ಅವ್ರಿಗೆ ಏನು ಸರ್ಕಾರದಿಂದ ಸವಲತ್ತುಗಳು ತಲುಪಿಸ್ಬೇಕು ಅದನ್ನು ಆ ಕ್ಷಣದಲ್ಲಿ ಅಧಿಕಾರಿ ವರ್ಗಗಳನ್ನ ಸೇರಿ ಒಂದು ಕಡೆ ಸೇರಿಸಿ ಅವ್ರಿಗೆ ಪರಿಹಾರ ಏನು ಕೊಡಬೇಕು ಅದನ್ನು ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಸರ್. ಅದರಿಂದ ನಮ್ಗೆ ಇಷ್ಟ ಆಗಿದೆ ಸರ್.
ಸರ್, ಸಾಗುವಳಿ ಪತ್ರ ವಿತರಣೆ ಇವತ್ತಿನ ಸಮಸ್ಯೆ ಅಲ್ಲ ಸರ್, ಇದು ದಶಕಗಳಿಂದಲೂ ಇರೋ ಸಮಸ್ಯೆ. ಬಟ್ ಅಂದ್ರಲ್ಲಿ ಇಲ್ಲಿ ಒಂದು ಜನಪ್ರತಿನಿಧಿ ಯಾಕೆ ಸರ್ ಇದ್ರ ಬಗ್ಗೆ ಅಷ್ಟೊಂದು ಕಾಳಜಿ ವಹಿಸ್ತಾ ಇಲ್ಲ?
ಸರ್, ಶಿಫ್ಟಿಂಗ್ ವಿಲೇಜ್ ಸರ್ ಇದು. ಐವತ್ತು ಐವತ್ತು ವರ್ಷದಿಂದ ಹಿಂದುಳಿದ ಗ್ರಾಮ ಸರ್ ಇದು. ಅದರಿಂದ ಅಲ್ಲಿಂದ ಕೂಡ ಐವತ್ತು ವರ್ಷದಿಂದ ಕೂಡ ನಾವು ಓಟ್ ಹಾಕ ಬರ್ತಾ ಇದ್ದೀವಿ. ಆವತ್ತಿಂದ ಯಾವುದೇ ಜನಪ್ರತಿನಿಧಿ ಕೂಡ ಇವತ್ತು ಸ್ಪಂದಿಸಿಲ್ಲ. ಅದರಿಂದ ನಾವು ಚಂದ ಚಂದನಗೌಡರವ್ರನ್ನ ಮೊರೆ ಹೋದ್ವಿ. ಅವರು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ತಹಸೀಲ್ದಾರ್ ಮೇಡಮ್ ಕೂಡ ಈ ವರ್ಷದಲ್ಲಿ ಸಾಗುವಳಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಅದರಿಂದ ನಾವು ಅವರು ಅವ್ರ ವಿಶ್ವಾಸನ ಯಾರು ಓಟ್ ಹಾಸ್ಕೊಂಡಿದ್ದಾರೆ ಅವರೆಲ್ಲ ವಿಶ್ವಾಸ ಕಳ್ಕೊಂಡಿದ್ದಾರೆ. ಅದರಿಂದ ಚಂದನಗೌಡರನ್ನ ಬೆಂಬಲಿಸಿದ್ದೀವಿ. ಅವರು ನಮ್ಗೆ ಸಾಗುವಳಿ ಕೊಡ್ತಾರೆ ವಿಶ್ವಾಸವೂ ಇದೆ, ನಂಬಿಕೆನೂ ಇದೆ ಸರ್.
ಒಟ್ಟಿನಲ್ಲಿ ಗ್ರಾಮ ಸಭೆಯಲ್ಲಿ ರೈತರ ನೋವಿಗೆ ಅಧಿಕಾರಿಗಳು ಸ್ಪಂದಿಸಿದ್ದು ಶೀಘ್ರದಲ್ಲೇ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದ್ದಾರೆ. ಆದಷ್ಟು ಬೇಗ ಮುಳುಗಡೆ ಸಂತ್ರಸ್ತರಿಗೆ ಸಾಗುವಳಿ ಪತ್ರ ಸಿಗಲಿ, ರೈತ ಕಲ್ಯಾಣ ಸಂಘಕ್ಕೆ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸೋಣ. ಸರಗೂರಿನಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.